ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಏನ ಬಂದಿರಿ ಹದುಳವಿದ್ದಿರೇ ಎಂದರೆ ನಿಮ್ಮ ಮೈಸಿರಿ ಹಾರಿಹೋಹುದೇ, ಕುಳ್ಳಿರೆಂದಡೆ ನೆಲ ಕುಳಿಪೋಪುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದಡೆ ಕೆಡಹಿ ಮೂಗ ಕೊಯ್ಯದೆ ಮಾಣ್ಬನೆ ಕೂಡಲ ಸಂಗಮ ದೇವ. ಎಂಥ ಅದ್ಭುತವಾದ ವಚನ ಇದು. ಪ್ರಸ್ತುತ ಸಮಾಜಕ್ಕೆ ಹಿಡಿದ ಕನ್ನಡಿಯಂತಿದೆ ಈ ವಚನ. ವಿದ್ಯಾ ದದಾತಿ ವಿನಯಂ ಅನ್ನೋದೊಂದು ಮಾತಿದೆ. ಅಂದ್ರೆ ವಿದ್ಯೆ ವಿನಯವನ್ನ ತಂದುಕೊಡುತ್ತೆ. ಆದರೆ ದುರಂತ, ಇಂದು ಪ್ರಸ್ತುತ ವಿದ್ಯಾವಂತರೇ, ಪದವೀಧರರೇ, ಸುಶಿಕ್ಷಿತರೇ ಅನಾಗರಿಕವಾಗಿ ನಡ್ಕೊಳ್ತಾ ಇರತಕ್ಕಂಥದ್ದನ್ನು ನಾವು ನೋಡಬಹುದು. ಬಸವಣ್ಣನವರು ಒಳ್ಳೆಯ ನಡೆ ನುಡಿ ಮತ್ತು ವಿಚಾರಗಳಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ನಮ್ಮ ಮಾತು ಹೇಗಿರಬೇಕು ಮತ್ತು ಯಾರಾದರೂ ಅತಿಥಿಗಳು ನಮ್ಮ ಮನೆಗೆ ಬಂದರೆ ಅವರನ್ನು ಹೇಗೆ ನಡೆಸ್ಕೊಳ್ಬೇಕು ಅನ್ನುವ ಒಂದು ಸಾಮಾಜಿಕ ಜ್ಞಾನವನ್ನು ಇವತ್ತು ಈ ವಚನದಲ್ಲಿ ತುಂಬಿಕೊಟ್ಟಿದ್ದಾರೆ. ನಮ್ಮಲ್ಲಿ Atithi Devo Bhava ಅನ್ನೋದೊಂದು ಮಾತಿದೆ. ಯಾರಾದರೂ ಮನೆಗೆ ಬಂದರೆ ಅವರನ್ನು ಹೇಗೆ ಗೌರವಿಸಿ ನಡ್ಕೊಳ್ಬೇಕು, ಇದು ಭಾರತೀಯ ಸಂಸ್ಕೃತಿಯ ಪ್ರತೀಕ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾ Atithi Devo Bhava ಅನ್ನುವುದನ್ನು ಸೇರಿಸಿದ್ದಾರೆ. ಯಾಕೆಂದ್ರೆ ನಮ್ಮಲ್ಲಿ ಅತಿಥಿಗಳಿಗೂ ಕೂಡ ಅಷ್ಟೇ ಒಂದು ಪ್ರಾಶಸ್ತ್ಯವನ್ನು ಕೊಟ್ಕೊಂಡು ಬಂದಿದೆ ನಮ್ಮ ಸಂಸ್ಕೃತಿ. ಆದುದರಿಂದ ಯಾರಾದರೂ ಅತಿಥಿಗಳು ಮನೆಗೆ ಬಂದರೆ ಅವರನ್ನು ಹೇಗೆ ಉಪಚರಿಸಬೇಕು. ನಮ್ಮಲ್ಲಿ ಏನಾಗಿದೆ, ಯಾರಾದರೂ ಮನೆಗೆ ಬಂದರೆ ಚೆನ್ನಾಗಿದ್ದೀರಾ, ಮನೆ ಕಡೆ ಎಲ್ಲ ಕ್ಷೇಮನ, ಏನು ವಿಶೇಷ ಅಂತ ಕೇಳೋದಕ್ಕೂ ಕೂಡ ನಮ್ಮಲ್ಲಿ ಸೌಜನ್ಯ ಇಲ್ಲ. ಕೆಲವ್ರಿಗೆ ಅದು ತುಂಬ ಕಷ್ಟ. ಅಂಥವರನ್ನ ಬಸವಣ್ಣನವರು ನೋಡಿ ಹೇಳ್ತಾರೆ, ಏನ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುದೇ. ಅಲ್ರಪ್ಪ, ಯಾರಾದರೂ ಮನೆಗೆ ಬಂದರೆ ಏನಪ್ಪ ಚೆನ್ನಾಗಿದೆಯಾ, ಊರ ಕಡೆ ಕ್ಷೇಮನ, ಏನು ವಿಶೇಷ ಅಂತ ಒಂದು ಸೌಜನ್ಯದ ಮಾತುಗಳನ್ನು ಕೂಡ ಹೇಳಲಿಕ್ಕೆ ನಿಮ್ಮ ಕೈಲಿ ಆಗಲ್ಲ. ಆ ಥರ ಕೇಳಿಬಿಟ್ರೆ ನಿಮ್ಮ ಮೈ ಸಿರಿಯ ಸಂಪತ್ತು ಎಗರೋಗ್ಬಿಡ್ತದ, ಹಾರೋಗ್ಬಿಡ್ತದ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಬಂದವರನ್ನ ಕೂತ್ಕೊಳ್ಳಿ, ಏನ್ ಸಮಾಚಾರ, ಕೂತ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳೋಕ್ಕೂ ನಿಮ್ಮ ಕಷ್ಟನಾ? ಒಂದು ವೇಳೆ ಆ ಜಾಗದಲ್ಲಿ ಅವ್ರು ಕೂತ್ಕೊಂಡ್ಬಿಟ್ರೆ ಅದೇನು ಹಳ್ಳ ಹಿಡಿದು ಬಿಡುತ್ತಾ, ಅದೇನು ತೂತಾಗ್ಬಿಡುತ್ತಾ ಅಂತ ಕೇಳ್ತಾರೆ ಬಸವಣ್ಣವರು. ಈ ಅತಿಥಿಗಳು ಅನ್ನೋ ವಿಷಯ ಬಂದದಕ್ಕೆ ನನಗೊಂದು ನಮ್ಮ ಅಜ್ಜಿಯವರು ಹೇಳಿದ ಒಂದು ಕತೆ ಜ್ಞಾಪಕ ಬರುತ್ತು. ಅಂದ್ರೆ ಹಿಂದೆ ಈ ನೆಂಟರುಗಳು ಮನೆಗಳಿಗೆ ಬರ್ತಾ ಇದ್ರು. ಹಾಗೇನೆ ಅತ್ತೆ ಮನೆಗೆ ಅಳಿಯ ಹೋಗ್ತಾ ಇರ್ತಕ್ಕಂಥದ್ದು. ಅತ್ತೆ ಮನೆಗೆ ಅಳಿಯ ಅಪರೂಪಕ್ಕೆ ಹೋದ್ರೆ ಗೌರವ, ಪದೇ ಪದೇ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ಬಹಳ ಒಂದು ತಮಾಷೆಯಾಗಿ ಒಂದು ಕಥೆಯನ್ನು ಹೇಳ್ತಿದ್ರು. ನಮ್ಮಲ್ಲೊಂದು ಮಾತಿದೆ, ಆಕು ಮಣೆ ಬೀಸ್ ಮಣೆ ಯಾಕೆ ಮಣೆ ಅಂತೇಳಿ. ಬಹಳ ಸೊಗಸಾದ ಅರ್ಥವನ್ನು ಕೊಡುತ್ತೆ. ಅತ್ತೆ ಮನೆಗೆ ಅಳಿಯ ಅಪರೂಪಕ್ಕೆ ಹೋದ್ರೆ ಹೇಗಿರುತ್ತೆ ರೆಸ್ಪಾನ್ಸು? ಆ ಭಾಳ ಎಲ್ಲರೋ ಬನ್ನಿ ಬನ್ನಿ ಅಳಿಯಂದ್ರು ಬಂದರು ಅಂತೇಳಿ ಭಾಳ ಪ್ರೀತಿಯಿಂದ ನೋಡ್ಕೊಳ್ತಾರೆ.
ಅವ್ರ ಕಾಲಿಗೆ ನೀರು ಕೊಡ್ತಾರೆ, ಅವ್ರನ್ನ ಒಂದು ಒಳ್ಳೆ ಕಡೆ ಕೂರಿಸ್ತಾರೆ, ಬಗೆ ಬಗೆಯಾದ ಭಕ್ಷ್ಯಗಳನ್ನು ಮಾಡಾಕ್ತಾರೆ. ಬಾ ಮೈದ ಮಾತಾಡಿಸ್ತಾನೆ, ಅತ್ತೆ ಮಾವ ಅಲ್ಲಿರ್ತಕ್ಕಂಥ ನಾದಿನಿ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಳಿಯ ಬಂದ್ಬಿಟ್ರೆ ಅತ್ತೆ ಹಾಗೆ ಎದ್ದು ಸೆರಗನ್ನ ಒದ್ದುಕೊಂಡು ಹಾಗೆ ಕೋಣೆ ಒಳಗಡೆ ಹೋಗ್ಬಿಡ್ತಾರೆ. ಗೌರವ, ಇವೆಲ್ಲವನ್ನ ನಾವು ನೋಡ್ಬೋದು. ಇದು ಅಪರೂಪಕ್ಕೆ ಬಂದರೆ, ಓ ನನ್ನನ್ನು ಭಾಳ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಹಾಗಾಗಿ ಹೋಗಿ ಬರೋಣ ಅಂತ ಏನಾದರೂ ಅಳಿಯ ಸ್ವಲ್ಪ ಹೋಗೋದನ್ನ ಜಾಸ್ತಿ ಮಾಡಿದ್ರೆ ಏನಾಗುತ್ತೆ? ಯಾಕೆಂದರೆ ಮೊದಲು ಅಳಿಯ ಅಪರೂಪಕ್ಕೆ ಬಂದಾಗ ಓ ಬನ್ನಿ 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 ಅಂತ ಹೇಳಿ ಮಣೆ ಹಾಕ್ತಾ ಇದ್ರು. ಇದು ಮೊದಲನೆಯ ಹಂತ, ಹಾಕು ಮಣೆ. ಇನ್ನು ಹೀಗೆ ಪದೇ ಪದೇ ಪರವಾಗಿಲ್ಲ ನಮ್ಮ ಅತ್ತೆ ಮನೆಯವರು ನನ್ನನ್ನು ಭಾಳ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿ ಅಳಿಯ ಹಾಗೆ ಹೋಗೋದನ್ನ ಹೆಚ್ಚು ಅಭ್ಯಾಸ ಮಾಡಿಕೊಂಡ್ರೆ ಎರಡನೆಯ ಹಂತ, ಓ ಅಳಿಯ ಬಂದರು ಕೂತ್ಕೊಳ್ಳಿ ಅಂತ ಹೇಳಿ ಮಣೆನ ತಳ್ಳುವಂಥದ್ದು. ಅಂದರೆ ಇದು ಬೀಸ್ ಮಣೆ, ಇದು ಎರಡನೇ ಸ್ಟೇಜು. ಆಗಲೇ ಅಳಿಯ ಅರ್ಥ ಮಾಡ್ಕೋಬೇಕಾಗಿತ್ತು, ಓಹೋ ಯಾಕೋ ಮಣೆ ಹಾಕೋ ಸ್ಟೈಲ್ ಚೇಂಜ್ ಆಗಿದೆ, ಹಾಗಾಗಿ ನಾನು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಅಂದ್ಕೊಳ್ಬೇಕಾಗಿತ್ತು. ಇದು ಎರಡನೆಯ ಹಂತ. ಯಾವುದು? ಬೀಸ್ ಮಣೆ. ಓ ಬಂದ್ರ ಬನ್ನಿ ಕೂತ್ಕೊಳ್ಳಿ ಅಂತ ಕೂತಿದ್ದ ಜಾಗದಲ್ಲೇ ಮಣೆನ ತಳ್ಳುವಂಥದ್ದು. ಅಂದರೆ ಆ ಕಾಲದಲ್ಲಿ ಕೂತ್ಕೊಳ್ಳೋಕ್ಕೆ ಮಣೆ ಹಾಕ್ತಿದ್ರು. ಈ ಕಾಲದಂತೆ ಸೋಫಾ ಸೆಟ್ಗಳು ಅಥವಾ ಕುರ್ಚಿಗಳು ಇಲ್ಲದಂಥ ಕಾಲದಲ್ಲಿ ಇದನ್ನೂ ಅರ್ಥ ಮಾಡ್ಕೊಳ್ಳದೆ ಆ ಅಳಿಯ ಮತ್ತೆ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಹೋಗೋಕೆ ಶುರು ಆದರೆ, ಆರಂಭ ಆದರೆ ಕೊನೆಯಲ್ಲಿ ಬರೋದೇನು ಗೊತ್ತಾ? ಯಾರು ಓ ಅಳಿಯ ಬಂದ್ರ, ಅಯ್ಯೋ ಬಂದ್ರೆ ಬತ್ತನೆ ತಕ್ಕ, ಅವನಿಗೆ ಮಣೆ ಬೇರೆ ಕೇಡು. ಯಾಕೆ ಮಣೆ? ಈ ಹಂತಕ್ಕೆ ನಾವು ತಲುಪಬಾರದು. ಅತಿಥಿಗಳ ಮನೆಗೆ ನಾವು ಹೋಗ್ಬೇಕಾದ್ರೂ ಕೂಡ ಎಚ್ಚರಿಕೆಯಿಂದ, ಅವಶ್ಯಕತೆ ಇದ್ದರೆ ಹೋಗ್ಬೇಕು, ಯಾವಾಗ ಹೋಗ್ಬೇಕು ಆವಾಗ ಹೋಗ್ಬೇಕು. ಈ ಒಂದು ಕತೆ ಮೇಲ್ನೋಟದಲ್ಲ ತಮಾಷೆ ಆಗಿದ್ರು ಕೂಡ ಒಂದಷ್ಟು ಗಂಭೀರದ ವಿಚಾರಗಳು ಕೂಡ ನಾವು ನೋಡಬಹುದು. ಇನ್ನು ಬಸವಣ್ಣವ್ರ ವಚನಕ್ಕೆ ಬಂದ್ಬಿಡೋಣ. ಮೊದಲು ಹೇಳಿದ್ರು, ಏನ ಬಂದಿರಿ ಹದುಳವಿದ್ದಿರಿ, ಚೆನ್ನಾಗಿದ್ದೀರಾ ಅಂತ ಹೇಳಕ್ಕೂ ಕಷ್ಟವಾ, ಅವ್ರನ್ನ ಕೂತ್ಕೊಳ್ಳಿ ಅಂತ ಹೇಳಕ್ಕೂ ಕಷ್ಟನಾ? ಮುಂದುವರೆದು ಹೇಳ್ತಾರೆ, ಒಡನೆ ನುಡಿದರೆ ಶಿರಹೊಟ್ಟೆ ಒಡೆಯುವುದೇ. ಅಲ್ರಪ್ಪ, ಬಂದವ್ರನ್ನ ಮಾತಾಡಿಸಿ ಅವ್ರನ್ನ ಕೂತ್ಕೊಳ್ಳಿ ಅಂತ ಹೇಳಿದ ಜೊತೆಗೆ ಅವ್ರನ್ನ ಒಡನೆ ನುಡಿದರೆ, ಯಾರು ಮನೆಗೆ ಬರ್ತಾರೆ ಅವ್ರನ್ನ ತಕ್ಷಣ ಪ್ರತಿಕ್ರಿಯೆ ಮಾಡಿದ್ರೆ ನಿಮ್ಮ ಶಿರ ಹೊಟ್ಟೆ ಒಡೆಯುವುದೇ. ಏನ್ ತಲೆ ಇದೆಯಲ್ಲ, ತಲೆ ಸಿಡ್ದೋಗ್ಬಿಡುತ್ತಾ, ನಿಮ್ಮ ಹೊಟ್ಟೆ ಒಡೆದೋಗ್ಬಿಡುತ್ತಾ? ಸೌಜನ್ಯವಾಗಿ ಎರಡು ಮಾತಾಡೋದು ಕಷ್ಟನ? ಭಗವಂತ ಕೊಟ್ಟಿರ್ತಕ್ಕಂಥದ್ದೊಂದು ಅದ್ಭುತವಾದ ಶಕ್ತಿ ನಿಮಗೆ ಮಾತು. ಈ ಮಾತಿಗೊಂದು ಅಷ್ಟೊಂದು ಶಕ್ತಿ ಇದೆ, ಮಾತಿನಲ್ಲಿ ಜಗತ್ತನ್ನ ಗೆಲ್ತಕ್ಕಂಥ ಸಾಮರ್ಥ್ಯ ಇದೆ. ಹಾಗಾಗಿ ಒಂದು ಒಳ್ಳೆ ಮಾತನ್ನ ತಕ್ಷಣ ಪ್ರತಿಕ್ರಿಯೆ ಮಾಡೋದು ಕಷ್ಟನ? ನಮ್ಮಲ್ಲಿ ಕೆಲವ್ರಿಗೊಂದು ರೋಗ ಇದೆ, ಗಂಟುಗೊಂದು ಮಾತಾಡೋದು. ಅಂದ್ರೆ ಅವ್ನ ಮನೆಗೆ ಬಂದು ನಿಂತಿದ್ರು ಕೂಡ, ನನ್ನನ್ನು ನೋಡೋಕೆ ಬಂದನೆ ಅಂತ ಗೊತ್ತಿದ್ರು ಕೂಡ, ಹ್ಮ್ ಏನೋ ಏನ್ ಸಮಾಚಾರ ಹೀಗೆಲ್ಲ ಮಾತಾಡ್ತಕ್ಕಂಥವ್ರನ್ನ ನಾವು ನೋಡ್ತೀವಿ. ಹೀಗೆಲ್ಲ ಮಾತಾಡುವಂತಹ ಜನರನ್ನ ಬಸವಣ್ಣವರು ಬಹಳ ಹತ್ತಿರದಿಂದ ನೋಡಿದ್ದಾರೆ. ಅಲ್ರಪ್ಪ, ಬಂದವರಿಗೆ ನೀವು ಹೊರಿಸಿ ಕಳಿಸೋದು ಬೇಡ, ಬ್ಯಾಗ್ ತುಂಬ ಸಾಮಾನು ತುಂಬಿಸಿ ಕಳಿಸೋದು ಬೇಡ, ಅವರಿಗೆ ಸನ್ಮಾನ ಮಾಡೋದು ಬೇಡ, ಬಂದವರಿಗೆ ನೀವೇನು ಕೊಡದಿದ್ರು ಪರವಾಗಿಲ್ಲ, ಒಂದೊಳ್ಳೆ ಗುಣ, ಒಂದೊಳ್ಳೆ ರೀತಿಯಲ್ಲಿ ಪ್ರೀತಿಯಿಂದ ಮಾತಾಡಿಸುವ ಗುಣವನ್ನಾದರೂ ನೀವು ಕಲ್ತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಆ ಭಗವಂತ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ.
ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಕೆಡಹಿ ಮೂಗ ಕೊಯ್ಯದೆ ಮಾಣ್ಬನೇ, ನಿಮಗೊಂದು ಶಿಕ್ಷೆ ಕೊಟ್ಟೆ ಕೊಡ್ತಾನೆ, ಆ ಪ್ರತಿಫಲವನ್ನು ನೀವು ಅನುಭವಿಸ್ತೀರಾ ಅಂತ ಹೇಳಿ ಬಸವಣ್ಣವರು ಈ ವಚನದಲ್ಲಿ ಹೇಳ್ತಾರೆ. ನಮ್ಮಲ್ಲಿ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ, ಒಂದು ಗಾದೆ ಇದೆ ನೋಡಿ, ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡ್ದ ಅಂತ ಹೇಳಿ. ಅಂದ್ರೆ ಯಾವುದೋ ಅಡ್ಡದಾರಿಯಲ್ಲಿ ಒಂದಷ್ಟು ಸಿರಿ ಸಂಪತ್ತುಗಳು ಬಂದ್ಬಿಟ್ಟಿರುತ್ತೆ, ಅವ್ರು ಹಿಂದೆ ನೋಡಿರಲ್ಲ, ಹಾಗಾಗಿ ಯಾವುದೋ ಅಡ್ಡದಾರಿಯಲ್ಲಿ ಸಂಪಾದನೆ ಮಾಡ್ಬಿಟ್ಟಿರ್ತಾರಲ್ಲ, ಅವ್ರಿಗೆ ಕಾಲು ಭೂಮಿ ಮೇಲೆ ಇರೋದಿಲ್ಲ. ಆಹಾಹಾ ಅಂಥವ್ರನ್ನ ನೋಡಬೇಕು. ಮಾತಾಡ್ಬೇಕಾದ್ರೆ ಕೈಗಳನ್ನು ಹಿಂಗೆ ತಿರುಗಿಸ್ತಾ ಇರ್ತಾರೆ. ಅಂದರೆ ಕೈಯಲ್ಲಿರ್ತಕ್ಕಂಥ ಉಂಗುರ ಅಥವಾ ಬ್ರಾಸ್ಲೆಟ್ ಇರ್ಬೋದು ಅಥವಾ ಕತ್ತಿನ ಚೈನ್ಗಳೆಲ್ಲ ಎರಡು ಮೂರು ಗುಂಡಿ ಬಿಚ್ಕೊಂಡು ಅದನ್ನ ತೋರಿಸ್ಬೇಕು. ಓ, ನನ್ನ ಹತ್ರ ಇಷ್ಟೆಲ್ಲ ಇದೆ ಅಂತೇಳಿ ತೋರಿಸ್ಬೇಕು. ಆ ತೋರ್ಸೋದ್ರ ಜೊತೆಗೆ ಆ ಕೊಬ್ಬು, ಆ ಅಹಂಕಾರ ಆ ಮುಖದ ಛಾಯೆಯಲ್ಲಿ ಕಾಣಿಸುತ್ತೆ. ಇದು ಹೆಚ್ಚು ದಿನ ಉಳಿಯೋದಿಲ್ಲ. ಬಸವಣ್ಣವ್ರು ಹೇಳೋದೇನು ಅಂದ್ರೆ, ಈ ಥರದ್ದು ಹೆಚ್ಚು ದಿನ ಉಳಿಯೋದಿಲ್ಲ. ಅದನ್ನೇ ಅವ್ರು ಹೇಳೋದು, ಬಡತನ ಸಿರಿತನ ಶಾಶ್ವತವಲ್ಲ, ಮನುಷ್ಯತ್ವವೇ ಶಾಶ್ವತ ಎನ್ನುವ ಸೂಕ್ಷ್ಮ ಚಿತ್ರಣವನ್ನ ಈ ವಚನದಲ್ಲಿ ತೆರೆದಿಡ್ತಾರೆ. ನಿಮ್ಮ ಮನೆಗೆ ಬಂದವರು ಬಡವರೇ ಇರ್ಬೋದು, ನೀವು ಶ್ರೀಮಂತರೇ ಇರ್ಬೋದು, ಆದರೆ ಆ ಬಡತನದಲ್ಲಿರ್ತಕ್ಕಂಥವ್ರು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಅಂಥವರು ಉಳ್ಳವರಿಗಿಂತ ಉತ್ತಮವಾಗಿ ಬಾಳ್ವೆಯನ್ನು ನಡೆಸ್ತಾ ಇದ್ದಾರೆ. ಭೌತಿಕ ಸಂಪತ್ತನ್ನೇ ಶ್ರೀಮಂತಿಕೆ ಎನ್ನುವ ಭ್ರಮೆಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರನ್ನ ಕಂಡು ಮರ್ಯಾದಸ್ಥ ಬಡವನ ಬದುಕಿನ ಗುಣ ಸಂಪತ್ತಿದೆಯಲ್ಲ, ಅದು ನಿಮ್ಮಲ್ಲಿನ ಹಣ ಸಂಪತ್ತಿಗಿಂತ ಶ್ರೇಷ್ಠ ಅನ್ನುವ ಸಂದೇಶವನ್ನ ಈ ವಚನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇಂತಹ ಕೊಬ್ಬಿದ ಸಿರಿವಂತರ ಮದವನ್ನ ಇಳಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಒಂದು ಕಾಲ ಬರುತ್ತೆ, ಅದಕ್ಕೂ ಒಬ್ಬರು ಬರಬೇಕಾಗ್ತದೆ. ಅವ್ರು ಯಾರು ಗೊತ್ತಾ? ಅವ್ರು ಬೇರೆ ಯಾರು ಅಲ್ಲ, ಬಡತನ ಎನ್ನುವ ಮಂತ್ರವಾದಿ. ಅದನ್ನ ಬಸವಣ್ಣನವರು ಮುಂದಿನ ವಚನದಲ್ಲಿ ಬಹಳ ಅದ್ಭುತವಾಗಿ ಹೇಳ್ಕೊಡ್ತಾರೆ. ಹಾವು ತಿಂದವರ ನುಡಿಸಬಹುದು, ಗರ ಒಡೆದವರ ನುಡಿಸಬಹುದು, ಸಿರಿ ಗರ ಒಡೆದವರ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವಾ. ಆಹಾಹಾ, ಎಂತಹ ಅದ್ಭುತವಾದ ವಚನ ಇದು. ಹಾವು ಕಚ್ಚಿದವರನ್ನು ಮಾತನಾಡಿಸಬಹುದು, ಇನ್ನೇನು ಅವನು ಪ್ರಾಣ ಬಿಟ್ಟು ಬಿಡ್ತಾನೆ ಅಂತಂದ್ರೆ ಆ ಕ್ಷಣದಲ್ಲೂ ಕಷ್ಟಪಟ್ಟು ಅವನ ಕೈನಲ್ಲಿ ಮಾತನಾಡಿಸಬಹುದು. ಇನ್ನು ಗರ ಬಡಿದವರನ್ನು, ಗರ ಬಡಿದವರು ಅಂದ್ರೆ ನಮ್ಮಲ್ಲಿ ದೆವ್ವ, ಭೂತ, ಪಿಶಾಚಿ ಎಲ್ಲ ಮೈ ಮೇಲೆ ಬರುತ್ತೆ ಅಂತ ಅನ್ನೋ ನಂಬಿಕೆ ಇದೆ ನೋಡಿ. ಆರತಿ ಉಕ್ಕಡ ಅನ್ನೋದೊಂದು ಜಾಗ ಇದೆ, ಅಲ್ಲಿ ಹೋದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಆ ಬಡದವ್ರು ಹೇಗೆ ಎಲ್ಲ ಆಡ್ತಾರೆ ಅಂತೇಳಿ. ಅಂಥವರನ್ನು ಮಾತನಾಡಿಸಬಹುದು. ಆದರೆ ಈ ಸಿರಿಗರ ಅಂತಿದೆಯಲ್ಲ, ಈ ಸಿರಿಯ ಸಂಪತ್ತಿನ ಗರ ಬಡದವ್ರನ್ನ ಮಾತನಾಡಿಸೋದು ತುಂಬಾ ಕಷ್ಟ ನೋಡಿ ಅಂತ ಹೇಳ್ತಾರೆ ಅವರು. ಒಟ್ಟಾರೆ ಬಸವಣ್ಣನವರು ಅಂದಿನ ಕಾಲದಲ್ಲಿ ಇಂತಹ ಉಳ್ಳವರು ಮತ್ತು ಬಡವರನ್ನ ನಡೆಸಿಕೊಳ್ಳುತ್ತಿದ್ದ ರೀತಿಯನ್ನ ಬಹಳ ಹತ್ತಿರದಿಂದ ನೋಡಿದ್ದಾರೆ. ಹಾಗಾಗಿ ತಮ್ಮ ವಚನದಲ್ಲಿ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಆದರೆ ಅಂದಿನ ಆ ಸಾಮಾಜಿಕ ವಿಡಂಬನೆ ಇಂದಿಗೇನು ಕಡಿಮೆ ಆಗಿಲ್ಲ, ಇಂದಿಗೆ ಅದು ಹತ್ತು ಪಟ್ಟು ನೂರು ಪಟ್ಟು ಹೆಚ್ಚಾಗಿದೆ. ದುಡ್ಡಿದ್ದವರು ದುಡ್ಡಿಲ್ಲದೆ ಇರ್ತಕ್ಕಂಥವ್ರನ್ನ, ಸಿರಿವಂತರು ಬಡವರನ್ನ ಹೇಗೆ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾವೆಲ್ಲರೂ ಕೂಡ ನೋಡಬಹುದು. ಇಂಥವರಿಗೆ ಬಸವಣ್ಣನವರ ವಚನಗಳು ಆದರ್ಶವಾಗಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತೊಂದು ವಚನವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಧನ್ಯವಾದಗಳು.